Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡುವ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ನಮಸ್ಕಾರ ವೀಕ್ಷಕರೇ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan shivashimpi. ಎಲ್ಲರ ಮನಗೆದ್ದ ದಿ ಕರ್ನಾಟಕ ಕೋ ಅಪ್ ಬ್ಯಾಂಕ್ ಈ ಹಂತಕ್ಕೆ ಬೆಳೆಯಲು ಹಿರಿಯರು ಸಾಕಷ್ಟು ಶ್ರಮಿಸಿದ್ದಾರೆ. ಬರುವ ದಿನಗಳಲ್ಲಿ ಈ ಬ್ಯಾಂಕಿನ ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆ ಇದ್ದು, ಒಳ್ಳೆಯವರನ್ನ ಆರಿಸಿ ತರುವಂತೆ ಬ್ಯಾಂಕ್ನ ಮತದಾರರಲ್ಲಿ ಬ್ಯಾಂಕ್ನ ಅಧ್ಯಕ್ಷ ಸತೀಶ್ ಓಸ್ವಾಲ್ ಮನವಿ ಮಾಡಿಕೊಂಡರು. ಮುದ್ದೇಬಿಹಾಳ್ ಪಟ್ಟಣದ ಬಸ್ ನಿಲ್ದಾಣದ ಬಳಿ ಇರುವ ದಿ ಕರ್ನಾಟಕ ಕೋ ಅಪ್ ಬ್ಯಾಂಕ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪಾಟೀಲ್, ಓಸ್ವಾಲ್, ನಾಗ್ಠಾಣ್, ಕಳಸ, ಮೋಟ್ಗಿ, ಮೊಮಿನ್, ಕಪಟಕರ್, ನಾವದಗಿ, ಕುಂಟೋಜಿ, ನೇನೆಗ್ಲಿ, ಝಳಕಿ, ರಕ್ಕಸಗಿ, ಶಿವಯೋಗಿಮಠ್, ಸಜ್ಜನ್, ನಾಸಿ ಸೇರಿದಂತೆ ಎಲ್ಲ ಸಮಾಜದ ಮನೆತನಗಳ ಹಿರಿಯರು ಶ್ರಮಿಸಿ ಸುಸಜ್ಜಿತ ಕಟ್ಟಡದೊಂದಿಗೆ ಒಳ್ಳೆಯ ಬ್ಯಾಂಕನ್ನು ನಿರ್ಮಿಸಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ನಾವು ನಮ್ಮ ಅವಧಿಯನ್ನು ಪೂರ್ಣಗೊಳಿಸಿದ್ದೇವೆ. ನಮ್ಮನ್ನು ಆಯ್ಕೆ ಮಾಡಿದ ಎಲ್ಲ ಚುನಾಯಿತರಿಗೆ ಈ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ಬರುವ ದಿನಗಳಲ್ಲಿ ಒಳ್ಳೆಯ ನಿರ್ದೇಶಕರನ್ನು ಆಯ್ಕೆ ಮಾಡಿ ನಮ್ಮೂರಿನ ಹೆಮ್ಮೆಯ ಬ್ಯಾಂಕನ್ನು ಇನ್ನಷ್ಟು ಬೆಳೆಸಲು ಸಹಕರಿಸಬೇಕು ಎಂದರು. ನಿರ್ದೇಶಕ ವೆಂಕನಗೌಡ ಪಾಟೀಲ್ ಅವರು ಮಾತನಾಡಿ, ಬ್ಯಾಂಕಿನ ಅಭಿವೃದ್ಧಿಗಾಗಿ ನಾವು ನಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದೇವೆ. ನಮ್ಮ ಆಡಳಿತದ ಅವಧಿಯಲ್ಲಿ ಕಡಿಮೆ ಬಡ್ಡಿ ದರ ನಿಗದಿ, ವಾಹನ ಸಾಲ, ವೈಯಕ್ತಿಕ ಸಾಲ, ಲಾಕರ್ಗಳು ಹೀಗೆ ರಾಷ್ಟ್ರೀಕೃತ ಬ್ಯಾಂಕುಗಳ ಸಮನಾಗಿ ಈ ಬ್ಯಾಂಕನ್ನು ತಂದು ನಿಲ್ಲಿಸಿದ್ದೇವೆ. ಬರುವ ದಿನಗಳಲ್ಲಿ ಬ್ಯಾಂಕನ್ನು ಇನ್ನಷ್ಟು ಬೆಳೆಸಲು ಎಲ್ಲರೂ ಶ್ರಮಿಸೋಣ ಎಂದರು. ನಿರ್ದೇಶಕರಾದ ಎಸ್ ಎಸ್ ಮಾಲಗತ್ತಿ ವಕೀಲರು, ನಾಗಭೂಷಣ್ ನಾವದಗಿ, ಗುರುಲಿಂಗಪ್ಪಗೌಡ ಪಾಟೀಲ್, ಪ್ರಧಾನ ವ್ಯವಸ್ಥಾಪಕರಾದ ಮಲ್ಲಿಕಾರ್ಜುನ್ ಬಿದರ್ಕುಂದಿ ಮಾತನಾಡಿದರು. ಉಪಾಧ್ಯಕ್ಷ ಸಿಎಲ್ ಬಿರಾದಾರ್, ನಿರ್ದೇಶಕರಾದ ರಾಜು ಕರಡ್ಡಿ, ರವಿ ಕಮತ್, ಮುತ್ತು ಕಡಿ, ಪ್ರಭರಾಜ್ ಕಲಬುರ್ಗಿ, ಸುನೀಲ್ ಇಲ್ಲೂರ್ ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೀದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಅವರ ವಿಶ್ವಾಸಕ್ಕೆ ನಾವು ಪೂರ್ತಿಯಾಗುವ ರೀತಿಯಲ್ಲಿ ನಡ್ಕೊಂಡಿರುವಂತ ನಮ್ಮ ಆತ್ಮದಿಂದ ನಾವೆಲ್ಲ ನಮ್ಮ ಉಪಾಧ್ಯಕ್ಷರಾಗಿ ನಮ್ಮೆಲ್ಲ ನಿರ್ದೇಶಕ ಮಂಡಳಿಯವರು ಕೂಡಿ ಇದು ಒಂದು ಕೃತಜ್ಞತಾ ಸಮಾರಂಭ ಅಥವಾ ಅಭಿನಂದನೆ ಸಲ್ಲಿಸಬೇಕು. ನಮ್ಮ ಷೇರುದಾರರು ನಮ್ಮ ಮೇಲೆ ಇಟ್ಟಂತ ವಿಶ್ವಾಸಕ್ಕೆ ನಾವು ಋಣಿ ಇದ್ದೀವಿ. ಅವ್ರು ನಮ್ಮ ಮ್ಯಾಗ ಇಟ್ಟಂತ ವಿಶ್ವಾಸಕ್ಕೆ ನಾವೆಲ್ಲರೂ ಕೃತಜ್ಞತರಾಗಿದ್ದೆವು. ಅವರಿಗೆ ಈ ವೇದಿಕೆ ಮೂಲಕ ಅವರಿಗೆ ಕೃತಜ್ಞತೆ ಸಲ್ಲಿಸಬೇಕಂತ ಒಂದು ಮೂಲ ಉದ್ದೇಶದಿಂದ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೆವು. ಈ ಬ್ಯಾಂಕು ಹತ್ತೊಂಬತ್ತು ನೂರ ಅರವತ್ತರಲ್ಲಿ ವೀರಚಂದ್ರ ಹೊಸ್ವಾಲ್ ಅವರು, ಕಳಸ ಅವರು, ಮೋಟಿಗೆಯವರು, ಮುಮ್ಮಿನವರು, ನಾಗ್ತಾಣ್ ಅವರು, ಕಪಟ್ಕರ್ ಅವರು, ಕೆ ಬಿ ನಾಮದಿಗೆಯವರು, ಎ ಬಿ ಭೋಸ್ಲೆ ಅವರು, ತಡ್ಸರ್ ಅವರು, ಕುಂಟೋಜಿಯವರು, ನಾಗ್ತಾಣ್ ಅವರು, ರಕ್ಕಸ್ಗಿ ಮಂತಂದವರು, ನಾಯನೇಗ್ಲಿಯವರು, ಶಿವಯೋಗಿ ಅವರು, ಜಳಕಿಯವರು, ಎಸ್ ಡಿ ಪಾಟೀಲ್ರು, ಸಜ್ಜನ್ ಅವರು, ನಾಸಿ ಅವರು, ಆದಿ ಜನರು, ಹಿಂದಿನ ಎಲ್ಲ ಅಧ್ಯಕ್ಷರು, ನಿರ್ದೇಶಕರು, ಎಲ್ಲ ಸದಸ್ಯರು ಕೂಡಿ ಇದು ಒಂದು ಸುಸಜ್ಜಿತವಾದಂತ ವ್ಯವಸ್ಥೆ, ಇಂಥದೊಂದು ಬ್ಯಾಂಕ್ ಅನ್ನು ಕಟ್ಟಿದ್ದಾರೆ. ಆ ಕಟ್ಟಿದಂತ ವ್ಯವಸ್ಥೆಯೊಳಗ ನಾವು ಈ ಐದು ವರ್ಷದ ಅವಧಿಗೆ ನಮ್ಮ ಚುನಾಯಿತರನ್ನಾಗಿ ಮಾಡಿದ್ರು. ಆದ್ರೆ ನಾವು ಇದು ಒಂದು ಈ ಒಂದು ವೇದಿಕೆ ಮೂಲಕ ಆ ಹಿರಿಯರು ಕಟ್ಟಿದಂತ ಈ ವ್ಯವಸ್ಥೆಗೆ ನಾವು ಋಣಿಯಾಗಿದ್ದೆವು. ಅವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ, ಅವ್ರು ಹಾಕಿಕೊಟ್ಟ ಪಥದಲ್ಲಿ ನಾವು ಐದು ವರ್ಷ ಹೋಗ್ಲಿಕ್ಕೆ, ನಾವು ಅದನ್ನು ಮುನ್ನಡೆಸ್ಕೊಂಡು ಹೋಗ್ಲಿಕ್ಕೆ ನಾವು ಪ್ರಯತ್ನ ಮಾಡಿದೆವು. ಅವರು ಮಾಡಿದಂತ ವ್ಯವಸ್ಥೆಯಲ್ಲಿ ನಾವು ಬಂದು ಕುಂತೀವಿ. ನಾವೇನು ಅವ್ರು ಆರಿಸ್ತಂದಾರ, ಈ ಐದು ವರ್ಷ ಅವಧಿಗೆ ನಮ್ಗೆ ಆರಿಸ್ತಂದಾರ. ಆದ್ರ ಆ ಎಲ್ಲ ಗಣ್ಯಮಾನ್ಯರುಗಳನ್ನ ನೆನೆಸ್ಬೇಕು. ಹಾಗೆ ಈ ಮಾಜಿ ಎಲ್ಲ ನಮ್ಮ ಬ್ಯಾಂಕಿನ ವ್ಯವಸ್ಥಾಪಕ ಮಂಡಳಿ, ನಮ್ಮ ಬ್ಯಾಂಕಿನ ಎಲ್ಲ ಸಿಬ್ಬಂದಿ ವರ್ಗದವರನ್ನು ನೆನೆಸ್ಕೊಂಡು ಅವರು ಇಷ್ಟೆಲ್ಲ ವ್ಯವಸ್ಥೆ ಮಾಡಿ ತಂದ್ಕೊಟ್ರು. ಆ ವ್ಯವಸ್ಥೆ ಒಳಗೆ ನಾವು ಇವತ್ತು ಐದು ವರ್ಷದ ಪೂರ್ತಿ ನಾವು ಬಂದು ಆಸೀನರಾಗಿದ್ದೀವಿ. ಆ ವ್ಯವಸ್ಥೆ ಒಳಗೆ ನಾವು ನಮ್ಮ ಅವರು ಜನ ನಿರೀಕ್ಷೆ ಇಟ್ಟಂತ, ಸದಸ್ಯರ ನಿರೀಕ್ಷೆ ಇಟ್ಟಂಗ ನಾವು ಅವ್ರ ನಿರೀಕ್ಷೆಗೆ ತಕ್ಕಂಗ ನಡೆದೀವಿ ಅಂತ ನಮ್ಮ ಆತ್ಮಲಿಂದ ಹೇಳ್ತಾ ಇದ್ದೀವಿ. ಅದಕ್ಕೆ ಅವ್ರಿಗೆಲ್ಲ ಕೃತಜ್ಞತೆ ಹೇಳೋಣ, ಅವ್ರಿಗೆ ಒಂದು ಅಭಿನಂದನೆ ಸಲ್ಲಿಸುವಂತ ಉದ್ದೇಶದಿಂದ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಹಾಗೆ ನಮ್ಮ ಸದಸ್ಯರು ಹೇಳ್ದಂಗ ನಮ್ಮ ಕಾರ್ಯಕಾರಿ ಅವಧಿಯೊಳಗ ನಾವು ಏನೋ ವ್ಯವಸ್ಥೆ ಒಳಗೆ ಬ್ರಾಂಚ್ ಮಾಡ್ಬೇಕಾಗಿತ್ತು, ಇನ್ನೊಂದಿಷ್ಟು ಯು ಪಿ ಐ ಆ್ಯಪ್ಸ್ ಮಾಡ್ಬೇಕಾಗಿತ್ತು. ಆದ್ರೆ ನಮಗೊಂದು ತೃಪ್ತಿ ಏನೈತಂದ್ರ ಈ ಊರಿನ ವ್ಯಾಪಾರಸ್ಥರಿಗೆ, ಗಣ್ಯಮಾನ್ಯರಿಗೆ ಅನುಕೂಲ ಆಗುವಂತ ನ್ಯಾಷನಲೈಸ್ ಬ್ಯಾಂಕಿಂಗ್ ಲೆವೆಲ್ದಾಗ ನಾವು ಅವರಿಗೆ ಒಂದು ಕಾಂಪಿಟೇಷನ್ ಮಾಡುವಂತ ರೇಟ್ ನಲ್ಲಿ ರೇಟ್ ಆಫ್ ಇಂಟ್ರೆಸ್ಟ್ ಮಾಡ್ಕೊಂಡು ಗೋಲ್ಡ್ ಲೋನ್ ನೈನ್ ಪರ್ಸೆಂಟ್, ಕೋಡಿ ಹನ್ನೊಂದು ಪರ್ಸೆಂಟ್, ವೆಹಿಕಲ್ ಹತ್ತು ಪರ್ಸೆಂಟ್ ಈ ರೇಟ್ ನಲ್ಲಿ ನಮ್ಮ ಊರಿನ ಎಲ್ಲ ಸದಸ್ಯರಿಗೆ ಅನುಕೂಲ ಆಗುವ ರೀತಿಯಿಂದ ಬ್ಯಾಂಕ್ ನಡೆಸ್ಕೊಂಡು ಬಂದಿದ್ದೀವಿ. ಅದಕ್ಕೆ ಇವತ್ತಿನ ನಿರ್ಮಾಣದಲ್ಲಿ ಬ್ಯಾಂಕ್ ಸುಸಜ್ಜಿತವಾಗಿ ವ್ಯವಸ್ಥಿತವಾಗಿ ಐತಿ. ಅದಕ್ಕೆ ಎಲ್ಲ ಹಿರಿಯರು ನಮಗ ಇದಕ್ಕೆ ಬ್ಯಾಂಕಿನ ಈ ವ್ಯವಸ್ಥೆ ಒಳಗೆ ಏನ್ ನಾವು ಕುಂತೀವಲ್ಲ, ಇದಕ್ಕ ಮೊದಲನೇದಾಗಿ ಶೃಂಗಾರಗೌಡ ಪಾಟೀಲ್ ಮೊದಲನೇದಾಗಿ ನಾವು ನೆನೆಸ್ಬೇಕು. ಶೃಂಗಾರಗೌಡ ಪಾಟೀಲ್ರು ನಾವೆಲ್ಲೇ ಇದ್ದೆವು, ನಮ್ಗೆಲ್ಲ ಕರ್ಕೊಂಡ್ಬಂದು ಈ ಎಲ್ಲ ಸದಸ್ಯರನ್ನ ಕರ್ಕೊಂಡ್ಬಂದು ಬ್ಯಾಂಕಿಗೆ ನಿರ್ದೇಶಕರನ್ನಾಗಿ ಮಾಡಿ ಅವ್ರ ವ್ಯವಸ್ಥೆಗಳನ್ನ ನಮ್ಗೆ ಹೊಂದಿಸೋದು, ಬ್ಯಾಂಕ್ ಸ್ವರ್ಗದಲ್ಲಿದ್ದು ನೋಡ್ತಿರ್ಬೇಕು. ಅವರು ನಾರಾಯಣ ಸ್ವಾಮಿಯವರು ನಮಗೆಲ್ಲ ಸಹಕಾರ ಮಾಡಿದ್ರು. ಅವರೆಲ್ಲ ಹಿರಿಯ ಆತ್ಮಗಳು, ನಾವೆಲ್ಲ ನೆನೆಸಿದಂತ ಎಲ್ಲ ಹಿರಿಯ ಆತ್ಮಗಳು ಬ್ಯಾಂಕ್ ಸ್ವರ್ಗದಲ್ಲಿ ಕುಂತು ನೋಡ್ತಿರ್ಬೇಕು. ಏನಪ್ಪಾ ನಾವೆಲ್ಲ ಆರಿಸಿದಂತ ನಿರ್ದೇಶಕರು ನಾವು ಹಾಕಿ ಕೊಟ್ಟ ಪಟ್ಟದಲ್ಲಿ ನಡೆದವರಂತ ಅವ್ರ ತೃಪ್ತಿಗೆ, ಅವ್ರ ಆತ್ಮಕ್ಕೆ ಶಾಂತಿ ಬರೋ ರೀತಿ ನಾವು ನಡ್ಕೊಂಡಿವು.
ನಮ್ಗೆ ಇದರಲ್ಲೇ ಕಳಕಳಿ, ಇದು ಬ್ಯಾಂಕು ಊರಿನ ಬ್ಯಾಂಕ್, ಈ ಎಲ್ಲ ಮುದ್ದೇಬಿಹಾಳ ತಾಲೂಕಿನ ಎಲ್ಲ ಸಮಾಜದ ಎಲ್ಲ ಹಿರಿಯರ ಸದಸ್ಯರ ಬ್ಯಾಂಕ್ ಇದು ನಮ್ಮ ಬ್ಯಾಂಕ್ ಅಂತ ಪ್ರಸಿದ್ಧಿ ಹೊಂದೈತಿ. ಈ ಬ್ಯಾಂಕಿಗೆ ಮುಂದಿನ ದಿನಮಾನದಾಗ ನೀವೆಲ್ಲರೂ ಕೂಡಿ ಒಳ್ಳೆಯ ಸದಸ್ಯರನ್ನ ಆರಿಸಿ ತರಬೇಕು, ಒಳ್ಳೆ ನಿರ್ದೇಶಕರ ಆರಿಸಿ ತರಬೇಕಂತ ಇದ್ರ ಮೂಲಕ ಒಂದು ಕಳಕಳಿ ವಿನಂತಿ. ಅದೇ ಈ ಬ್ಯಾಂಕು ಈ ಏನ್ ನಡೆದೈತಿ ಈ ಪಥದಲ್ಲಿನೇ ಮುಂದೆ ನಡೀಲಿ. ಮುಂದಿನ ದಿನಮಾನದಲ್ಲಿ ಒಳ್ಳೆ ನಿರ್ದೇಶಕರು ಒಳ್ಳೆ ಸದಸ್ಯರನ್ನ ಆರಿಸಿ ತಂದು ಈ ಬ್ಯಾಂಕ್ ಒಳ್ಳೆ ಪ್ರಗತಿ ಅಂತ ಮುಂದುವರಲಿ ಅಂತ ಹೇಳಿ ಈ ಮೂಲಕ.
ನಮ್ಮನ್ನ ಇವರೆಲ್ಲರೂ ಕರ್ಕೊಂಡ್ಬಂದು ಇಲ್ಲಿ ಕುಂದ್ರಿಸಿ, ಪ್ಲಸ್ ಈ ಊರಿನ ಗುರು ಹಿರಿಯರು ಕೋಟಿ ಸಾವುಕಾರರು, ಮಾತಪ್ಪಣ್ಣವರು, ಶಾಂತಪ್ಪಣ್ಣ, ದಾನಪ್ಪಣ್ಣವರು, ಇಡೀ ಊರಿನ ಪ್ರಮುಖರು ಎಲ್ಲರೂ ಕರ್ಕೊಂಡ್ಬಂದು ನಿಮ್ಮೆಲ್ಲರ ಸಹಾಯ ಸಹಕಾರದಿಂದ ನನ್ನ ನಿಮ್ಮವನಾಗಿ ಬರಮಾಡಿಕೊಂಡಿದ್ದಕ್ಕಾಗಿ ನಿಮಗೆ ಮೊದಲು ಪೂರ್ವಜ ನಿಮಗೆಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಇಷ್ಟು ಇದು ಕರ್ಕೊಂಡು ಇಷ್ಟು ದಿವಸ ನಮ್ಮ ಜೊತೆಗೆ ಇದ್ದೀರಿ. ಊರಿನ ಜನತೆಗೂ ನಾನು ನಮಸ್ಕರಿಸಬೇಕು. ಎಲ್ಲರಿಗೂ ನಾನು ಕೃತಜ್ಞತೆ ಹೇಳಕ್ಕೆ.
ಬ್ಯಾಂಕಿನ ಆಡಳಿತ ಮಂಡಳಿ ನಾವು ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿದ್ದೇವೆ. ಇಲ್ಲಿ ನಾವು ಆಡಳಿತ ಮಂಡಳಿ ಸದಸ್ಯರಾಗ್ಲಿ, ಅಧ್ಯಕ್ಷರಾಗ್ಲಿ, ಉಪಾಧ್ಯಕ್ಷರಾಗ್ಲಿಕ್ಕೆ ಊರಿನ ಪ್ರಮುಖ ಗಣ್ಯರಾದಂತಹ ಅನೇಕ ಬಸವರಾಜ್ ಮೋದಿಯವರಾಗ್ಲಿ, ದಿವಂಗತ ಶೃಂಗಾರಗೌಡ ಪಾಟೀಲ್ ಅವರಾಗ್ಲಿ, ನಾರಾಯಣ ಸ್ವಾಮಿ ಅವರಾಗ್ಲಿ, ಎಸ್ ಬಿ ಕರಡಿಯವರಾಗ್ಲಿ, ನಾಗರಾಜ್ ಜಿಂಗೂರವರಾಗ್ಲಿ, ಶಾಂ ಶಾಂತಪ್ಪಣ್ಣ ಕಮ್ಮತ್ ಅವರಾಗ್ಲಿ, ಅನೇಕ ಹನುಮಂತರಾಯ ಬಿರೋದವರಾಗ್ಲಿ, ಅನೇಕ ಎಲ್ಲ ಸರ್ವ ಸಮಾಜದ ಗಣ್ಯರು ನಮ್ಮನ್ನು ಗುರುತಿಸಿ ಇಲ್ಲಿ ಒಂದು ಹುದ್ದೆಯನ್ನು ಅವಕಾಶ ಮಾಡಿಕೊಟ್ರು. ಅದೇ ರೀತಿ ನಾವೆಲ್ಲ ಕೂಡ್ಕೊಂಡು ಈ ಬ್ಯಾಂಕಿನ ಶಿರು ಅಭಿವೃದ್ಧಿಗಾಗಿ ನಾವು ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡಿದ್ದೇವೆ. ನಮ್ಮ ಆಡಳಿತ ಅವಧಿಯಲ್ಲಿ ಬ್ಯಾಂಕಿಗೆ ನಾವು ರಾಷ್ಟ್ರೀಕೃತ ಬ್ಯಾಂಕ್ಗಳ ಸಮನಾಗಿ ಈ ಬ್ಯಾಂಕ್ ನಾವು ತಂದು ನಿಲ್ಲಿಸಿದ್ದೀವಿ. ಹೇಳಲಿಕ್ಕೆ ಬಹಳ ಸಂತೋಷ ಅನಿಸುತ್ತ ಮಾಧ್ಯಮ ಮಿತ್ರರಿಗೆ. ಎಲ್ಲ ಬ್ಯಾಂಕಿನ ಬಡ್ಡಿ ದರದಲ್ಲಿ ಕೂಡ ನಾವು ಇವತ್ತು ರಾಷ್ಟ್ರೀಕೃತ ಬ್ಯಾಂಕಿಗೆ ಹೋಲಿಸಿದಾಗ ಓಡಿ ಸಾಲದ ಬಡ್ಡಿಯನ್ನು ನಾವು ಈ ಮುಂಚೆ ಹನ್ನೆರಡು ಪರ್ಸೆಂಟ್ ಕೊಡ್ತಿದ್ದೆವು. ಈಗ ಸ್ಪ ರಾಷ್ಟ್ರೀಕೃತ ಬ್ಯಾಂಕುಗಳಿಗೆ ಒಂದು ಸ್ಪರ್ಧೆ ಒಡ್ಡುವ ನಿಮಿತ್ತವಾಗಿ ಅದನ್ನು ಹನ್ನೊಂದು ಪರ್ಸೆಂಟ್ ಬಡ್ಡಿಗೆ ನಾವು ತಂದು ಇಲ್ಲಿ ನಿಲ್ಲಿಸಿದ್ದೇವೆ. ಅದಕ್ಕೆ ಎಲ್ಲ ಗ್ರಾಹಕರಿಗೆ ಕೂಡ ಬಹಳ ಸಂತೋಷವಾಗಿದೆ ಮತ್ತು ಅನುಕೂಲವಾಗಿದೆ. ಅದೇ ರೀತಿ ಅನೇಕ ಈ ಅನೇಕ ವಾಹನ ಸಾಲಗಳನ್ನು ಕೂಡ ನಾವು ಬಹಳ ಅಚ್ಚುಕಟ್ಟಾಗಿ ನಾವು ಕೊಟ್ಟಿದ್ದೇವೆ. ಅದಲ್ಲದೆ ಕೆಲವೊಂದು ವಾಹನಗಳು ಕೂಡ ನಾವು ಸದಸ್ಯ ಸದಸ್ಯರು ಮತ್ತು ಅಧ್ಯಕ್ಷರು ಕೂಡ ನಮ್ಮ ಬ್ಯಾಂಕಿನ ವ್ಯವಸ್ಥಾಪಕರು ಕೂಡ ಬಂದಾಗ, ಒಳ್ಳೆ ಗ್ರಾಹಕರು ಬಂದಾಗ ಅವರಿಗೆ ನೀವು ಡೈರೆಕ್ಟ್ ಸಾಲ ರೂಪವನ್ನು ಕೊಳ್ಳಿ ಅಂತ ಹೇಳಿಕೊಂಡು ಅವರು ಕೂಡ ಒಂದು ನಾವು ಮೌಖಿಕ ಆದೇಶವನ್ನು ನಾವು ಹೇಳಿದ್ದೆವು. ಅದೇ ರೀತಿಯಾಗಿ ವಾಹನ ಸಾಲ ಕೂಡ ಅತಿ ಹೆಚ್ಚು ವಾಹನಗಳನ್ನು ನಾವು ಕೊಟ್ಟಿದ್ದೀವಿ. ಅನೇಕ ವೈಯಕ್ತಿಕ ಸಾಲಗಳನ್ನು ಕೊಟ್ಟಿದ್ದೀವಿ. ಅನೇಕ ಎಲ್ಲ ಗ್ರಾಹಕರಿಗೆ ಕೂಡ ನಾವು ಬ್ಯಾಂಕಿನ ಲಾಕರ್ಗಳನ್ನು ಒದಗಿಸಿದ್ದೇವೆ. ಇಷ್ಟು ಕೂಡ ನಮ್ಮಲ್ಲಿ ಎಷ್ಟು ಇನ್ನೂ ಇನ್ನೂ ಅವಶ್ಯಕತೆ ಇದೆ ಬ್ಯಾಂಕ್ ಲಾಕರ್ ಕೂಡ, ಅದನ್ನು ನಾವು ಗ್ರಾಹಕರಿಗೆ ಒದಗಿಸಲು ಆಗ್ತಿಲ್ಲ. ಈ ಮುಂದಿನ ಬರಬಾರದ ದಿನಗಳಲ್ಲಿ ಹೆಚ್ಚಿನ ಒಂದು ಲಾಕರ್ ಸೌಲಭ್ಯಗಳನ್ನು ಒದಗಿಸುವಂತ ನಿಮ್ಮ ಮುಖಾಂತರ ನಾವು ಗ್ರಾಹಕರಿಗೆ ಹೇಳಲು ಬಯಸ್ತೇವೆ.
ಅದಕ್ಕ ಈ ನಮ್ಮನ್ನ ಇಲ್ಲಿ ಆಡಳಿತ ಮಂಡಳಿ ಸದಸ್ಯರಾಗಿ ಮತ್ತು ನಿರ್ವಹಣೆ ಮಾಡಲಿಕ್ಕೆ ಅಧ್ಯಕ್ಷರು, ಉಪಾಧ್ಯಕ್ಷರು ನೇಮಿಸಿದ್ದೀರಿ. ನಾವು ಪ್ರಾಮಾಣಿಕ ಕೆಲಸ ಮಾಡಿವಿ. ಇದೇ ರೀತಿ ಹಿಂದಿನ ಅವಧಿಯಲ್ಲಿ ಕೂಡ ನಾವು ನಾವು ಒಂದು ಎ ಪಿ ಎಂ ಸಿ ಮಾರುಕಟ್ಟೆಯಲ್ಲಿ ಸುಸಜ್ಜಿತವಾದ ಒಂದು ಮಂಗಲ ಭವನ ನಿರ್ಮಿಸಿದ್ದೇವೆ. ಅದನ್ನು ಬಡವರಿಗೆ ಮತ್ತು ಕೆಲವೊಂದು ಜನ ಎಕನಾಮಿಕಲಿ ವೀಕರ್ ಸೆಕ್ಷನ್ ಇದ್ದರೂ ಕೂಡ ಒಂದು ಮದುವೆ ಮಂಟಪ ಕಾರ್ಯ ಮಾಡಲಿಕ್ಕೆ ಬಹಳ ಅನುಕೂಲ ಆಗ್ತದೆ, ಅನುಕೂಲ ಆಗಿದೆ ಅಂತೇಳಿ ಬಹಳ ಗ್ರಾಹಕರು ಹೇಳಿದ್ದಾರೆ. ಅದನ್ನು ಕೇಳಿ ನಮ್ಮ ಎಲ್ಲ ಸದಸ್ಯರು ಕೂಡ ಬಹಳ ಸಂತೋಷವಾಗ್ತದೆ ಸಂತೋಷವಾಗುತ್ತದೆ. ಅದೇ ರೀತಿ ಹೂವಿನಹಿಪ್ಪರಿಗೆಯಲ್ಲಿ ಕೂಡ ನಾವು ಒಂದು ಸುಂದರವಾದ ಸುಸಜ್ಜಿತವಾದ ಕಟ್ಟಡ ನಿರ್ಮಿಸಿದ್ದೇವೆ ನಮ್ಮ ಬ್ಯಾಂಕಿದ್ದು. ಅಲ್ಲಿ ಕೂಡ ನಮ್ಮ ವ್ಯವಹಾರಗಳು ಅಚ್ಚುಕಟ್ಟಾಗಿ ನಡೀತಿವೆ. ಈ ಎರಡು ಕಟ್ಟಡಗಳನ್ನು ನಮ್ಮ ಅವಧಿಯಲ್ಲಿ ನಾವು ಮಾಡಿದ್ದೀವಿ. ಈ ನಮ್ಮ ಮಾಡುವಂತ ಕಾರ್ಯಕ್ಕೆ ನಮಗೆ ಸಂತೋಷ ಆಗಿದೆ ಅಂತ ಹೇಳಿ ನಮ್ಮ ಸದಸ್ಯರು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರ ಪರವಾಗಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇಲ್ಲಿಗೆ ನನ್ನ ಪತ್ರಿಕಾಗೋಷ್ಠಿ.
ಮೇಲ್ಪಟ್ಟು ಹಳೆಯದಾದ ಈ ನಮ್ಮ ಕರ್ನಾಟಕ ಕೋಆಪರೇಟಿವ್ ಬ್ಯಾಂಕ್ ನಮ್ಮ ಊರಿನ ಅನೇಕ ಗಣ್ಯರು, ಹೊಸವಾಲ್ ಇರ್ಬೋದು, ನಾದಿಗೆಯವರು ಇರ್ಬೋದು, ಮೋಟಿಗೆಯವರು ಇರ್ಬೋದು, ಶೃಂಗಾರಗೌಡರು ಇರ್ಬೋದು, ನಾರಾಯಣ ಸ್ವಾಮಿ ಇರ್ಬೋದು, ಬಸವಗೌಡ ಪಾಟೀಲ್ರವ್ರು ಇರ್ಬೋದು, ಮಾಂತಪ್ಪ ನಾವದಿಗೆಯವರು ಇರ್ಬೋದು, ರಮೇಶ್ ಹೊಸಾಲ್ ಇರ್ಬೋದು, ಹನುಮಂತರಾಯ ಬಿರಾದರ್ ಇರ್ಬೋದು ಮತ್ತು ಡಾಕ್ಟರು ಇರ್ಬೋದು. ಇವೆಲ್ಲ ಗಣ್ಯ ವ್ಯಕ್ತಿಗಳಿಂದ ಈ ಬ್ಯಾಂಕು ಸುಸಜ್ಜಿತವಾಗಿ ಸುರಕ್ಷಿತವಾಗಿ ನಡೆದುಕೊಂಡು ಬಂದ ಬಂದಿದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಇಂಥ ಒಂದು ಬ್ಯಾಂಕಿಗೆ ನಾವು ಆಡಳಿತ ಮಂಡಳಿಯ ನಿರ್ದೇಶಕರಾಗಿ ಚುನಾಯಿತರಾದಾಗ ಸಣ್ಣ ಇಪ್ಪತ್ತು ಇಪ್ಪತ್ತೈದನೇ ಸಾಲಿನ ಅವಧಿಗಾಗಿ ಚುನಾಯಿತರಾದ ಮೇಲೆ ನಾವು ನಮ್ಮ ಅಧ್ಯಕ್ಷರಾಗಿ ಶ್ರೀ ಸತೀಶ್ ಕುಮಾರ್ ಉಸಾಲ್ರನ್ನ ಮತ್ತು ಉಪಾಧ್ಯಕ್ಷರಾಗಿ ಮುತ್ತು ಬಿರಾದವರನ್ನ ಆಯ್ಕೆ ಮಾಡಿಕೊಂಡಾಗ ಅವರ ಅಧ್ಯಕ್ಷತೆಯಲ್ಲಿ ಬ್ಯಾಂಕು ಸಾಕಷ್ಟು ಪ್ರಗತಿ ಹೊಂದಿದೆ ಅಂತ ನಾನು ಹೇಳಲಿಕ್ಕೆ ಬಹಳ ಹೆಚ್ಚು ಹೆಮ್ಮೆ ಪಡ್ತಾ ಇದ್ದೇನೆ.
ನಡವಳಿ ಬಗ್ಗೆ ಬ್ಯಾಂಕಿಂದು ಹೇಳಬೇಕಪ್ಪ ಅಂತಂದ್ರೆ ಸಾಕಷ್ಟು ವಿಷಯಗಳನ್ನು ಈಗ ವೆಂಕನಗೌಡರು ಮತ್ತು ಬಾಲಕಿ ವಕೀಲರು ಹೇಳಿದ್ದಾರೆ. ಅದೇ ರೀತಿ ಇನ್ನೋರ್ವ ಈಗ ತಾವು ಪತ್ರಕರ್ತರಿಗೂ ಕೂಡ ನಾವೆಲ್ಲ ಧನ್ಯವಾದಗಳನ್ನು ಹೇಳ್ಬೇಕಾಗ್ತದೆ. ಪ್ರತಿ ಐದು ವರ್ಷದಾಗ ಬ್ಯಾಂಕಿನ ಆಗು ಹೋಗುಗಳು, ಬ್ಯಾಂಕಿನ ಒಂದು ವಾರ್ಷಿಕ ಸಭೆ ಇರ್ಬೋದು, ಎಲ್ಲಾ ವರದಿಗಳನ್ನು ತಾವು ಅಚ್ಚುಕಟ್ಟಾಗಿ ನೀಡಿದ್ದೀರಿ. ನಮಗೂ ಕೂಡ ಒಂದು ತುಂಬ ಹೃದಯದ ಧನ್ಯವಾದಗಳು. ಆಮೇಲೆ ಬ್ಯಾಂಕಿನ ಒಂದು ಹೂವಿನಹಿಪ್ಪರಗಿ ಶಾಖೆ ಅಂತೂ ಇದೇ ಐದು ವರ್ಷದ ಅವಧಿಯೊಳಗ ಹೊಸ ಕಟ್ಟಡ ಇತ್ತು. ಒಂದು ಹೊಸ ಕಟ್ಟಡ ಇರ್ಲಿಲ್ಲ, ಅಲ್ಲಿ ಬಾಡಿಗೆ ಕಟ್ಟಡ ಇತ್ತು. ಅದು ಒಂದು ಹೊಸ ಲೋಕಾರ್ಪಣೆಗೊಂಡು ಕಾರ್ಯನಿರ್ವಹಿಸ್ತಾ ಇದೆ. ಆಮೇಲೆ ಇನ್ನೊಂದು ವಕೀಲರು ಹೇಳಿದಾಗ ಈಗ ಅಪಘಾತ ವಿಮೆ ಸೌಲಭ್ಯವನ್ನು ಎಲ್ಲ ಸದಸ್ಯರಿಗೂ ಕೊಡ್ಬೇಕಂತೇಳಿ ಈಗಾಗಲೇ ನಿರ್ಧರಿಸಲಾಗಿದೆ. ಈ ಬರುವ ತೀರ್ಮಾನದೊಳಗ ಬ್ಯಾಂಕಿನಿಂದನೇ ಅದು ಬರ್ತಕ್ಕಂಥ ಕಂತಿನ ಆ, ಹಣ ಎಷ್ಟು ಬರ್ತದೆ ಬಡ್ಡಿಗೆ ಅದೆಲ್ಲ ಬ್ಯಾಂಕಿನಿಂದನೇ ಭರಣ ಮಾಡಿ ಮಾಡ್ಬೇಕಂತೇಳಿ ಅಧ್ಯಕ್ಷರಾಗಿ ಎಲ್ಲರೂ ವಿಚಾರ ಮಾಡಿದ್ದಾರೆ. ಅದಕ್ಕಾಗಿ ಅಧ್ಯಕ್ಷರಾಗಿ ಈಗ ಪ್ರತಿ ಎಲ್ಲ ನಿರ್ದೇಶಕರ ವತಿಯಿಂದ ಸದಸ್ಯರಿಗೆ, ಈ ಆಡಳಿತ ಮಂಡಳಿ ನೇಮಕ ಮಾಡಿದ ಎಲ್ಲ ಗುರು ಹಿರಿಯರಿಗೂ.
ಕಳಿಸಿದ್ನಂದ್ರೆ ಮುಂದೆ ಒಂದು ವಾರದ ಮೊದಲು ಮತ್ತು ನಾವು ಅಂದ್ರೆ ಕಳಿಸಿದ ಒಂದು ವಾರದೊಳಗಾಗಿ ಮತ್ತೆ ಪತ್ರಿಕೆಯಲ್ಲಿ ಮತ್ತೆ ಅದನ್ನ ಪ್ರಕಟಣೆ ಮಾಡ್ತೇವೆ. ಇದು ಯಾರು ನೋಟಿಸ್ ತಲುಪಿಲ್ಲ, ಯಾರಿಗೆ ಮುಟ್ಟಿಲ್ಲ, ಇದೇ ನೋಟಿಸ್ ಅಂತ ತಿಳ್ಕೊಂಡು ನೀವು ಬ್ಯಾಂಕಿಗೆ ಬಂದು ನಿಮ್ದು ಏನೇ ತಕರಾರು ಅಥವಾ ಏನಾದ್ರು ಇದಾಗಿತ್ತಪ್ಪ ಅಂತ ನಿಮ್ಗೆ ಮಾಹಿತಿ ಪಡ್ಕೊಳ್ಬೇಕಂತೇಳಿ ಕೊಟ್ಟಿದ್ದೇವೆ. ಅದರಲ್ಲಿ ಏನ್ ಕೊಟ್ಟಿದ್ದೇವೆ ಅಂದ್ರೆ ಆ ನೋಟಿಸ್ನಾಗ ನಿಮ್ದು ಯಾವುದೇ ರೀತಿ ಏನಾದ್ರು ಇತ್ತಂದ್ರೆ ಇಲ್ಲಿ ನಮ್ ನಿಮಗೆ ಸಮಂಜಸ ಉತ್ತರ ಬರ್ಲಿಲ್ಲಪ್ಪ ಅಂತಂದ್ರೆ ಸಕ್ಷಮ ಪ್ರಾಧಿಕಾರಿಗೆ ನೀವು ಅಲ್ಲಿ ಹೋಗಿ ನೀವು ಪರಿಹಾರ ಕಂಡುಕೋಬಹುದು ಅಂತ ಹೇಳಿ ಕೊಟ್ಟಿದ್ದಾರೆ. ಇದಾದ ನಂತರ ಮತ್ತೆ ನಲವತ್ತೈದು ದಿನ ಬಿಫೋರ್ ಎರಡು ಪತ್ರಿಕೆ ಒಳಗೆ ಮತ್ತೆ ನಾವು ಪ್ರಕಟಣೆ ಕೊಟ್ಟೆವು. ಈಗಾಗಲೇ ನಾವು ರಿಜಿಸ್ಟರ್ ನೋಟಿಸ್ ಕಳಿಸಲಾಗಿ ಮತ್ತು ಯಾರು ಮುಟ್ಟದೇ ಇದ್ರು ಕೂಡ ನೀವು ಪರಿಹಾರ ಕಂಡುಕೊಳ್ಳಿಕ್ಕೆ ನಿಮ್ಗೆ ಅವಕಾಶ ಕಲ್ಪಿಸಲಾಗಿತ್ತು. ಈಗೂ ಕೂಡ ನಿಮ್ಗೆ ಅವಕಾಶ ಕಲ್ಪಿಸಿದ್ರೆ ನೀವು ಸಕ್ಷಮ ಪ್ರಾಧಿಕಾರ ಕಡೆಯಿಂದ ನೀವು ಪರಿಹಾರ ಕಂಡು ಕಂಡುಕೋಬೇಕಂತೇಳಿ ಎರಡು ಪತ್ರಿಕೆಗಳು ನಾವು ಪ್ರಕಟಣೆ ಕೊಟ್ಟಿದ್ದೆವು. ಇದರ ಎಲ್ಲ.
ನಾವೆಲ್ಲರೂ ಬ್ಯಾಂಕಿನ ಹಿತಾಸಕ್ತಿಗೆ ಊರಿನವರೆಲ್ಲರೂ ಕೂಡಿ ಇದು ನಮ್ಮ ಬ್ಯಾಂಕು, ನಮ್ಮದು ವ್ಯವಸ್ಥೆ ಅಂತ ತಿಳ್ಕೊಂಡು ಇದರಲ್ಲಿ ನಾವು ಅಧಿಕಾರ ಅನುಭವಿಸಿದ್ವಿ, ಎಲ್ಲ ಕುಂತರು ಅಧಿಕಾರ ಅನುಭವಿಸಿದ್ವಿ, ತಗೋಬಹುದು ಬಿಡ್ಬೋದು, ಬಿಟ್ರು ನಾವೆಲ್ಲ ನಿಂತು ನಮ್ಮ ಬ್ಯಾಂಕು, ನಮ್ಮ ವ್ಯವಸ್ಥೆ, ನಮ್ಮ ಊರಿನ ವ್ಯವಸ್ಥೆ ಅಂತ ತಿಳ್ಕೊಂಡು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಈ ಮೂಲಕ ತಮ್ಗೆ ಹೇಳ್ತಾ ಇದ್ವಿ. ಅದು ವ್ಯವಸ್ಥೆ ಒಳಗೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.